ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ಮುಂಜಾನೆ ವೇಳೆ ಬಂದಂಥ ಪ್ರತಿಯೊಬ್ಬರಿಗೂ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಪ್ರಿಯ ದೇವರ ಮಕ್ಕಳೇ, ನಿಮ್ಮೆಲ್ಲರಿಗೂ Good Friday ದಿನದ ಶುಭಾಶಯಗಳು. ಈ ಒಂದು ದಿನ ಶುಭ ಶುಕ್ರವಾರ ಎಂದು ಲೋಕದ ಎಲ್ಲ ಸಭೆಗಳಲ್ಲಿ ಆಚರಿಸ್ತಾರೆ. ಹೌದು, ನಾವು ಈ ಸಮಯದಲ್ಲಿ ನಾವು ಪ್ರಾರ್ಥಿಸೋಣ. ಮಹಾಪರಿಶುದ್ಧನು ಸರ್ವಶಕ್ತನೂ ಆದಂಥ ನಮ್ಮ ಪರಲೋಕದ ದೇವರೇ, ಅಪ್ಪ, ಈ ಒಂದು ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ ಕರ್ತನೆ. ತಂದೆ ದೇವರೇ, ಈ ಒಂದು Good Friday ದಿನದಂದು ಸ್ವಾಮಿ ಅಪ್ಪ ನಿನ್ನ ಜೀವನ ವಾಕ್ಯವನ್ನು ಹಂಚಲು ಮತ್ತೊಂದು ಬಾರಿ ಕೊಟ್ಟಂಥ ಅವಕಾಶಕ್ಕಾಗಿ ಸ್ತೋತ್ರ ಕರ್ತನೆ. ಹೌದು ಸ್ವಾಮಿ, ನೀನು ನಮಗೋಸ್ಕರ ಕಲ್ವಾರಿ ಶಿಲುಬೆ ಮೇಲೆ ನಮ್ಮ ತಪ್ಪು ಪಾಪಗಳಿಗೋಸ್ಕರ ನಮ್ಮನ್ನು ಬಂಧನದಿಂದ, ನಮ್ಮನ್ನು ರೋಗದಿಂದ, ನಮ್ಮನ್ನು ಶತ್ರುವಿನ ಕಟ್ಟಲ್ಪಟ್ಟ ಅವಸ್ಥೆಯಿಂದ ಬಿಡಿಸುವುದಕ್ಕಾಗಿ ಅಪ್ಪ ನೀನು ಶಿಲುಬೆಯಲ್ಲಿ ಯಜ್ಞರಾದ ದೇವರೇ, ಅಪ್ಪ ನಿಮಗೆ ಸ್ತೋತ್ರ ಕರ್ತನೆ. ನಮಗಾಗಿ ನೀನು ಪಾಪಿಯಾದ ದೇವರೇ, ಅಪ್ಪ ನಿಮಗೆ ಸ್ತೋತ್ರ ಕರ್ತನೆ. ನಮ್ಮನ್ನು ಪಾಪದಿಂದ ಬಿಡುಗಡೆ ಮಾಡೋದಕ್ಕಾಗಿ ಸ್ತೋತ್ರ. ಅದಕ್ಕಾಗಿ ಈ ಒಂದು ದಿನದ ಸ್ವಾಮಿ ಅಪ್ಪ ಈ ಲೋಕದ ಎಲ್ಲ ಲೋಕದಲ್ಲಿ ಪ್ರತಿಯೊಂದು ಸಭೆಗಳಲ್ಲಿ Good Friday ದಿನದಂದು ಆಚರಿಸುವ ಆಚರಣೆ ಮಾಡುವಾಗ ದೇವರು ಈ ಒಂದು ದಿನದ ಸ್ವಾಮಿ ಅಪ್ಪ ನಿನ್ನ ಹಸ್ತಕ್ಕೆ ಬಂದಿರೋದು ಒಬ್ಬೊಬ್ಬರನ್ನು ಸಮರ್ಪಿಸಿಕೊಂಡು ಪ್ರಾರ್ಥಿಸ್ತಂಗೆ ಕರ್ತನೆ. ವಾಕ್ಯಗಳ ಪದಗಳ ಗುಡಾರ್ಥ ತಿಳಿಯಪಡಿಸು ಸ್ವಾಮಿ. ನೀನು ನಮ್ಮ ಸಂಗಡದ ಆದಿಂದ ಅಂತ್ಯದರು ನೀನು ಆಳ್ವಿಕೆ ಮಾಡಿ ಅಪ್ಪ ಪದಗಳ ಮುಖಾಂತರ ನೀನು ಮಾತಾಡು, ಪದಗಳ ಗುಡಾರ್ಥ ತಿಳಿಯಪಡಿಸು ಸ್ವಾಮಿ. ಮಾತ್ರವಾದ ದೇವರೇ, ನೀನು ನಮ್ಮ ಸಂಗಡ ಇದ್ದು ಸ್ವಾಮಿ ಅಪ್ಪ ನನ್ನಿಂದ ಏನು ಸಾಧ್ಯವಿಲ್ಲ ಕದ, ನೀನು ಆಳ್ವಿಕೆ ಮಾಡಿ ನೀನು ನಡೆಸಿಕೊಡು. ಅದಕ್ಕಾಗಿ ನಿನ್ನ ಹಸ್ತಕ್ಕೆ ನನ್ನನ್ನೇ ಸಮರ್ಪಿಸಿಕೊಟ್ಟು ಪ್ರಾರ್ಥಿಸ್ತಂಗೆ ಈ ಒಂದು ಸಣ್ಣ ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ, ಅದ್ಭುತ ಮಾಡೋದಕ್ಕಾಗಿ ಸ್ತೋತ್ರ. ಯೇಸುವಿನ ಮೊದಲು ನಮ್ಮದು ಪ್ರಾರ್ಥಿಸ್ತೇನೆ ನನ್ನ ಪರಲೋಕ ತಂದೆ ದೇವರೇ, ಆಮೇನ್ ಆಮೇನ್. ಪ್ರಿಯ ದೇವರ ಮಕ್ಕಳೇ, ನಿಮ್ಮೆಲ್ಲರಿಗೂ ಈ ಒಂದು ದಿನದಂದು ಹ್ಯಾಪಿ Good Friday, ಶುಭ ಶುಕ್ರವಾರ ಮತ್ತೊಂದು ಬಾರಿ. ಕರ್ತನ ನಾಮದಲ್ಲಿ ನೀವೆಲ್ಲರೂ ಸಂತೋಷವಾಗಿದ್ದೀರಂತ ನಾನು ಬಯಸ್ತೀನಿ. ಹೌದು, ಈ ಒಂದು ದಿನದಲ್ಲಿ ನೋಡುವಾಗ ಲೋಕದಲ್ಲಿ ಎಲ್ಲ ಒಂದು ಸಭೆಗಳಲ್ಲಿ Good Friday ಯೇಸು ಸ್ವಾಮಿ ಶಿಲುಬೆಗೆ ಹಾಕಿದಂಥ ಒಂದು ವಿಷಯ ಹಿಡಿದು ಯೇಸು ಸ್ವಾಮಿ ಶಿಲುಬೆ ಮೇಲೆ ಮಾತಾಡಿದಂಥ ಏಳು ಮಾತುಗಳ ಬಗ್ಗೆ ಮಾತಾಡ್ತಾರೆ. ಶಿಲುಬೆಗೆ ಯಾಕೆ ಹೆಂಗೆ ಹಾಕಿದ್ರು, ಯಾಕೆ ಹಾಕಿದ್ರು ಅದು ಮುಖ್ಯವಲ್ಲ. ಆದರೆ ಹೆಂಗೆ ಹೊಡೆದ್ರು, ಎಲ್ಲರೂ ಯಾವ ಥರ ಚಿ ಹೆಂಗೆ ಯೋಚನೆ ಮಾಡ್ತಾರೆ ಅಂದರೆ, ಶಿಲುಬೆ ಮೇಲೆ ಹೆಂಗೆ ಎಷ್ಟುದ್ದ ಮಳೆ ಹೊಡೆದ್ರು, ಎಲ್ಲಿ ಚುಚ್ಚಿದ್ರು, ಏನಾಯಿತು, ಎಷ್ಟುದ್ದ ಮುಳ್ಳು ಹಾಕಿದ್ರು, ದೇವರು ಎಷ್ಟು ಕಷ್ಟಪಟ್ಟರು ಅದಲ್ಲ, ಯಾಕಾಗಿ ಶಿಲುಬೆ ದೇವ್ರ ಸ್ವಾಮಿ ಹೊತ್ತುಕೊಂಡ್ರು, ಯಾಕಾಗಿ ಶಿಲುಬೆಗೆ ಪ್ರಾಣವನ್ನು ಕೊಡಲು ಸಿದ್ಧವಾದರು, ಅದು ಮೇನ್ ಮುಖ್ಯವಾದಿದೆ. ಯಾಕಾಗಿ ಅಂದರೆ ದೇವರು ಈ ದಿನ ನನ್ನನ್ನು ನಿನ್ನನ್ನು ಪ್ರೀತಿ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಪ್ರತಿಯೊಬ್ಬರನ್ನು ದೇವರು ನನ್ನನ್ನು ನಿನ್ನನ್ನು ಪ್ರೀತಿ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ದೇವರು ನನ್ನ ನಿನ್ನ ಪ್ರೀತಿ ಮಾಡೋದಕ್ಕೋಸ್ಕರ ದೇವರು ತನ್ನ ತಂದೆಯಾದ ದೇವರು ತನ್ನ ಒಬ್ಬನೇ ಮಗನನ್ನು ಈ ಭೂಮಿಗೆ ಕಳಿಸ್ಕೊಟ್ರು. ನಾನು ನೀನು ಬಿಡುಗಡೆ ಹೊಂದಿಕೊಳ್ಬೇಕಾದ್ರೆ ದೇವರು ವಾಕ್ಯ ಬಿಡಪಡೋದಿಲ್ಲ, ಈ ಲೋಕದ ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆ ಕಾಣದೆ ಹೋಗಿದ್ದಾರೆ. ಆದ್ದರಿಂದ ಈ ಒಂದು ದಿನದಲ್ಲಿ ಯೇಸು ಸ್ವಾಮಿ ಶಿಲುಬೆಯಲ್ಲಿ ಹಾಕಿರುವಾಗ ಅದು ಯಾಕಾಗಿ ಹಾಕಿದ್ದಾರೆ ಅಂದರೆ, ಮೊದಲನೇದಾಗಿ ನನ್ನನ್ನು ನಿನ್ನನ್ನು ದೇವರು ಪ್ರೀತಿ ಮಾಡಿದ್ದಾರೆ. ಆದಿಕಾಂಡದಲ್ಲಿ ನೋಡುವಾಗ ಮೂರನೇ ಅಧ್ಯಾಯದಲ್ಲಿ ಮೂರ ಒಂಬತ್ತನೇ ವಾಕ್ಯ ನೋಡುವಾಗ ಯೇಸು ಸ್ವಾಮಿ ದೇವರು ಭೂಮಿ ಮೇಲೆ ಬರುವಾಗ ಆದಮ ಅವರು ಹುಡುಕುವಾಗ ದೇವರ ಮಹಿಮೆ ಬರುವ ಸಂದರ್ಭದಲ್ಲಿ ಆ ದೇವ್ರು ಬರೋದನ್ನ ನೋಡಿ ಅವ್ರು ಎದುರಿ ಯಾಕಾಗಿ ಬಚ್ಚಿಕೊಂಡು ಕುತ್ಕೊಂಡ್ರು. ಯಾಕಂದರೆ ದೇವರ ಶಬ್ದವನ್ನು ಅವ್ರು ಕೇಳ್ತಾ ಇದ್ದಂಗೆ ಅವರು ಯಾಕಂದರೆ ದೇವರ ಮಹಿಮೆ ಅಲ್ಲಿ ಕಳ್ಕೊಂಬಿಟ್ರು. ದೇವರು ಭೂಮಿಯನ್ನು ಎಲ್ಲವೂ ಬಾ ಮಾತಿನಿಂದ ಉಂಟು ಮಾಡಿದ್ರು. ಆದರೆ ಮನುಷ್ಯನನ್ನು ತನ್ನ ಸೋಲಿಕೆಯಾಗಿ ದೇವರ ಸ್ವರೂಪವಾಗಿರಬೇಕು ಅಂತ, ತನಗೆ ಹೋಲಿಕೆಯಾಗಿರಬೇಕು ಅಂತ ದೇವರು ತನ್ನ ಸ್ವಂತ ಕೈಯಿಂದ ಉಂಟು ಮಾಡಿದ್ರು. ಅದಕ್ಕಾಗಿ ನನ್ನನ್ನು ನಿನ್ನನ್ನು ದೇವರು, ನಾವು ಒಂದು ಪಕ್ಷ ಎಷ್ಟೋ ಸಂದರ್ಭ ದೇವ್ರನ್ನ ಮರ್ತೋಗ್ತೀವಿ, ನಾವು ದೇವ್ರನ್ನ ಮರೆತು ಜೀವನ ಮಾಡ್ತಾ ಇದ್ರೆ ದೇವರು ನಮ್ಮನ್ನು ಪ್ರೀತಿ ಮಾಡುವವರಾಗಿದ್ದಾರೆ. ಅಂದು ಆದಾಮನು ಪಾಪ ಮಾಡಿ ದೇವರ ಮಹಿಮೆ ಕಳ್ಕೊಂಡ, ಆದ್ರಿಂದ ದೇವರು ಬರೋ ಶಬ್ದವನ್ನು ಕೇಳಿ ಅವನು ಬಚ್ಚಿಕೊಂಡು ಕೂತ್ಕೊಂಡ. ಆದರೆ ಆವತ್ತಿಂದ ಅನೇಕರು ಅದೇ ಪ್ರಕಾರ ದೇವ್ರ ವಿರುದ್ಧವಾಗಿ ದೇವರ ತಪ್ಪನ್ನು ತಿಳಿದು ದೇವರ ದೇವರ ವಿರುದ್ಧವಾಗಿ ಮಾತಾಡ್ಕೊಂಡು ದೇವ್ರ ತಪ್ಪಾಗಿ ಮಾ ದೇವ್ರ ವಿರುದ್ಧವಾಗಿ ತಪ್ಪು ಮಾಡ್ಕೊಂಡು ದೇವ್ರ ವಿರುದ್ಧವಾಗಿ ಜೀವನ ಮಾಡ್ತಾ ಇದ್ದಾರೆ. ಆದರೆ ಎಲ್ಲರೂ ಲೋಕ ಅದಕ್ಕೆ ಸತ್ಯವೇದ ಬರೆಯಲ್ಪಡ ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆ ಕಾಣದೆ ಹೋಗಿದ್ದಾರೆ. ಅದಕ್ಕಾಗಿ ದೇವರು ಈ ಲೋಕದಲ್ಲಿ ಯಾರು ನಶಿಸಿ ಹೋಗಬಾರ್ದು ಅಂತ ತನ್ನ ಸ್ವಂತ ಮಗನನ್ನು ಈ ಭೂಮಿಗೆ ಕಳಿಸ್ಕೊಟ್ರು. ಮತ್ತೆ ಹನ್ನೊಂದು ಇಪ್ಪತ್ತೆಂಟು, ಎಲ್ಲೇ ಕಷ್ಟಪಡುವವರೇ, ಹೊರೆ ಹೊತ್ತುವವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿ, ನಾನು ನಿಮಗೆ ವಿಶ್ರಾಂತಿಯನ್ನು ಅನುಗ್ರಹಿಸುತ್ತೇನೆ ಅಂತ. ಇಲ್ಲಿ ಯೇಸು ಸ್ವಾಮಿ ಒಬ್ಬರನ್ನ ಕರೆದಿಲ್ಲ, ಲೋಕದ ಪ್ರತಿಯೊಬ್ಬರನ್ನು ಸಹ ಕರೆದಿದ್ದಾರೆ. ಅದಕ್ಕಾಗಿ ಈ ಲೋಕದ ಪ್ರತಿಯೊಬ್ಬರು ಸಹ ಯೇಸು ಸ್ವಾಮಿ ಪ್ರೀತಿ ಮಾಡ್ತಾ ಇದ್ದಾರೆ. ಆತನು ಪ್ರೀತಿ ಮಾಡಿರುವಾಗ ಹಳೆ ಒಡಂಬಡಿಕೆಯಲ್ಲಿ ನೋಡುವಾಗ ದೇವ್ರನ್ನ ಎಲ್ಲೂ ಸಹ ಯಾರು ನೋಡಿಲ್ಲ. ಒಬ್ಬೊಬ್ಬರ ಹತ್ರ ವಿಧ ವಿಧವಾಗಿ ದೇವ್ರು ಮಾತಾಡಿದ್ರು, ಬೆಂಕಿ ಮುಖಾಂತರ ಮಾತಾಡೋರು, ವಾಯ್ಸ್ ಮುಖಾಂತರ ಮಾತಾಡೋರು. ಒಬ್ಬೊಬ್ಬರ ಜೀವಿತ ನೋಡುವಾಗ ದೇವ್ರನ್ನ ಪೂರ್ಣವಾಗಿ ಎಲ್ಲೂ ನೋಡಿಲ್ಲ ಯಾರು. ಅದಕ್ಕಾಗಿ ಇದು ಯೋಹಾನ ಸುವಾರ್ತೆ ನೋಡುವುದಾದರೆ ಹಳೆ ಒಡಕ್ ಹಳೆ ಒಡಂಬಡಿಕೆ ಎಲ್ಲೂ ಮಾತಾಡೋದು ಸಹ ಅಲ್ಲೂ ಸಹ ಬರೆಯಲ್ಪಡೋದು. ಯೋಹಾನ ಸುವಾರ್ತೆ ಒಂದನೇ ಅಧ್ಯಾಯ ಹದಿನೆಂಟನೇ ವಾಕ್ಯ ತೆಗೆದಿರೋ ನೋಡಿ, ಹಳೆ ಒಡಂಬಡಿಕೆ ದೇವ್ರನ್ನ ಯಾರು ಎಲ್ಲೂ ನೋಡಿಲ್ಲ. ಆದ್ದರಿಂದ ನಾವು ಈ ದಿನ ನನ್ನನ್ನು ನಿನ್ನನ್ನು ಪ್ರೀತಿ ಮಾಡಿದ ದೇವರು ತನ್ನ ಸ್ವಂತ ಮಗನನ್ನು ನನಗಾಗಿ ನಿನ್ನಗಾಗಿ ಭೂಮಿಗೆ ಕಳಿಸಿಕೊಟ್ಟಿದ್ದಾರೆ. ಯಾಕಂದರೆ ದೇವರು ಬಂದಿದ್ದು ನಿನ್ನನ್ನು ಈ ಇರುವಂಥ ಸ್ಥಾನದಿಂದ ಇನ್ನೊಂದು ಸ್ಥಾನಕ್ಕೆ ಕರ್ಕೊಂಡು ಹೋಗುವುದಕ್ಕಾಗಿ. ನೀನು ಇವತ್ತು ಯಾವ ಪರಿಸ್ಥಿತಿಯಲ್ಲಿ ಇರ್ಬೋದು, ಯಾವ ಸ್ಥಾನದಲ್ಲಿರ್ಬೋದು, ಆ ಸ್ಥಾನ ಇನ್ನೊಂದು ಸ್ಥಾನ ಕರ್ಕೊಂಡು ಹೋಗೋಕ್ಕಾಗಿ ಯೇಸು ಸ್ವಾಮಿ ಬಂದಿದ್ದಾರೆ. ಅದಕ್ಕಾಗಿ ಈ ದಿನ ದೇವರು ನನ್ನ ನಿನ್ನನ್ನು ಪ್ರೀತಿ ಮಾಡ್ತಿದ್ದಾರೆ. ಪ್ರಿಯ ದೇವ್ರ ಮಗುವೆ, ಪ್ರೀತಿ ಮಾಡಿ ಪರಲೋಕದನ್ನು ಬಿಟ್ಟು ನಮ್ಮ ತಪ್ಪು ಪಾಪಗಳಿಗೋಸ್ಕರ ಆತನು ಪಾಪಿಯಾಗಿ ಶಿಲುಬೆಗೆ ಯಜ್ಞವಾಗಿದ್ದಾನೆ. ಅದು ಮೇನ್ ಕಾನ್ಸೆಪ್ಟ್ ಆಗಿದೆ. ಇನ್ನೊಂದು ನಾನು ಹೇಳ್ತಲ್ಲ, ಹಳೆ ಒಡಂಬಡಿಕೆಯಲ್ಲಿ ಯಾರೂ ಸಹ ದೇವ್ರು ನೋಡಿಲ್ಲ ಅಂತ. ಈ ಒಂದು ವಿಷಯವನ್ನು ಕುರಿತಾಗಿ ಇಬ್ರಿಯ ಬರೆದ ಪತ್ರಿಕೆ ನೋಡುವಾಗ ಒಂದನೇ ಅಧ್ಯಾಯದಲ್ಲಿ ಒಂದನೇ ಅಧ್ಯಾಯ ಒಂದು ಎರಡು ತೆಗೆದಿರೋದು ಓದಿ, ಪುರಾತನ ಕಾಲದಲ್ಲಿ ನಮ್ಮ ಪಿತೃಗಳ ಸಂಗಡ ಪ್ರವಾದಿಗಳ ಬಾಯಿಂದ ಭಾಗ ಭಾಗವಾಗಿ ವಿಧ ವಿಧವಾಗಿ ಮಾತಾಡಿದ ದೇವರು. ಯಾವಾಗ? ಪುರಾತನ ಕಾಲದಲ್ಲಿ. ಹಳೆ ಒಡಂಬಡಿಕೆಯ ದೇವರು ಯಾರು? ಪಿತೃಗಳ ಮುಖಾಂತರ, ಪ್ರವಾದಿಗಳ ಮುಖಾಂತರ ವಿಧ ವಿಧವಾಗಿ ಭಾಗ ಭಾಗ ಮಾತಾಡಿದ್ರು. ಆದರೆ ಈ ಅಂತ್ಯ ದಿನಗಳಲ್ಲಿ ನಮ್ಮ ಸಂಗಡ ಮಗನ ಮುಖಾಂತರ ಮಾತಾಡಿದ್ದಾನೆ, ಯೇಸು ಕ್ರಿಸ್ತನ ಮುಖಾಂತರ. ಯೇಸು ಸ್ವಾಮಿಯನ್ನ ಪೂರ್ಣವಾಗಿ ಪ್ರತಿಯೊಬ್ಬರು ನೋಡುವಾಗ ದೇವರು ನಮಗೆ ಕೃಪೆ ಕೊಟ್ಟಿದ್ದಾರೆ. ಮೊದಲು ಏನು ಮಾಡಿದ್ರು, ಬರೀ ಹಳೆ ಒಡಂಬಡಿಕೆಯಲ್ಲಿ ದೇವರು ಬರೀ ಮಾತಲ್ಲಿ ಅಥವಾ ಶಬ್ದದಲ್ಲಿ, ಬೆಂಕಿಯಲ್ಲಿ, ವಾತಾವರಣದಲ್ಲಿ ಮಾತಾಡ್ತಿದ್ರು. ಆದರೆ ಹೊಸ ಒಡಂಬಡಿಕೆ ಬಂದಂಥ ನಮಗೆ ದೇವರು ಯೇಸು ಕ್ರಿಸ್ತನ ಮುಖಾಂತರ ಪೂರ್ಣವಾಗಿ ದೇವ್ರನ್ನ ನೋಡುವ ಒಂದು ಅವಕಾಶ ನಮಗೆ ಕೊಟ್ಟಿದ್ದಾರೆ. ಅದಕ್ಕಾಗಿ ಈ ಅಂತ್ಯ ದಿನಗಳಲ್ಲಿ ನಮ್ಮ ಸಂಗಡ ಮಗನ ಮುಖಾಂತರ ಮಾತಾಡಿದ್ದಾನೆ.
ಈತನನ್ನು ಎಲ್ಲಕ್ಕೂ ಬಾಧ್ಯನಾಗಿ ನೇಮಿಸಿದನು, ಈತನ ಮೂಲಕವೇ ಜಗತ್ತು ಉಂಟಾಯಿತು. ಆಮೇನ್. ಯಾಕಂದ್ರೆ ಆದಿಯಲ್ಲಿ ವಾಕ್ಯ ಇತ್ತು, ಆ ವಾಕ್ಯ ದೇವರ ಬಳಿತು. ಹಳೆ ಒಡಂಬಡಿಕೆ ನೋಡುವಾಗ ಆದಿಕಾಂಡದಲ್ಲಿ ಒಂದೇ ಒಂದು ಮಾತಿದೆ, ಭೂಮಿ ಆಕಾಶ ಗಿಡ ಮರ ಎಲ್ಲವನ್ನು ಯೆಹೋವ ದೇವರು ಉಂಟು ಮಾಡಿದ್ರು. ಇಲ್ಲೇನು ಬರೆಯಲ್ಪಟ್ಟಿದೆ? ಈತನ ಮೂಲಕವೇ ಜಗತ್ತು ಉಂಟಾಯಿತು. ತಂದೆಯ ದೇವರು ಮನುಷ್ಯನಾಗಿ ನಮಗೋಸ್ಕರ ಈ ಭೂಮಿಗೆ ಬಂದು ಈ ಭೂಮಿಗೆ ನಮ್ಮ ತಪ್ಪು ಪಾಪಗಳಿಗೋಸ್ಕರ ಆತನು ಯಜ್ಞವಾಗಿದ್ದಾನೆ. ಯಾಕಂದರೆ ಇವತ್ತು ನಾವು ಯಾವ ಪರಿಸ್ಥಿತಿ ಇರ್ಬೋದು, ಆ ಇರುವ ಈಗಿರುವಂಥ ಸ್ಥಳದಲ್ಲ ಇನ್ನು ಮುಂದೆ ಒಂದು ಸ್ಥಾನಕ್ಕೆ ಕರ್ಕೊಂಡು ಹೋಗೋದಕ್ಕಾಗಿ ದೇವರು ನಮ್ಮನ್ನು ಭೂಮಿಗೆ ಬಂದಿದ್ದಾನೆ. ನಾವು ಅನ್ಕೊಂಬೋದು ನಾವು ಸಹ ಮರ್ತಿದ್ದೇವೆ, ನಮಗೋಸ್ಕರ ಆತನು ಪ್ರಾಣ ಕೊಟ್ಟಿದ್ದಾನೆ ಅಂತ. ಆದರೆ ದೇವರ ಮಗುವೆ, ಇನ್ನೂ ಒಂದು ವಾಕ್ಯ ನೋಡುವುದಾದರೆ ಎರಡು ಕೊರಿಂಥದವರಿಗೆ ಐದನೇ ಅಧ್ಯಾಯ ಇಪ್ಪತ್ತ ಒಂದನೇ ವಾಕ್ಯ ನಾವು ನೋಡ್ರಿ, ನಾವು ಆತನಲ್ಲಿ ದೇವರಿಗೆ ಸಮರ್ಪಕರಾದ ನೀತಿ ಸ್ವರೂಪರಾಗುವಂತೆ, ನಾವು ದೇವರಲ್ಲಿ ಒಂದು ಸಮರ್ಕರ ಸಮರ್ಪಕರಾದ ನೀತಿ ಸ್ವರೂಪರಾಗುವಂತೆ ದೇವರು ಪಾಪ ಜ್ಞಾನವಿಲ್ಲದ ಆತನನ್ನು ನಮಗೋಸ್ಕರ ಪಾಪ ಸ್ವರೂಪಿಯಾಗಿ ಮಾಡಿದನು. ನೋಡಿದ್ರ ಪ್ರಿಯ ದೇವರ ಮಗುವೆ, ನಮ್ಮ ತಪ್ಪು ಪಾಪಗಳಿಗೋಸ್ಕರ ಯೇಸು ಕ್ರಿಸ್ತನನ್ನು ಪಾಪ ಸ್ವರೂಪಿಯಾಗಿ ಮಾಡಿದ್ದಾನೆ. ಆದ್ದರಿಂದ ಈ ಒಂದು ದಿನದಲ್ಲಿ ಲೋಕದ ಎಲ್ಲರೂ Good Friday ಆಚರಿಸಿಕೊಳ್ಳಿರುವಾಗ ನನಗಾಗಿ ನಿನಗಾಗಿ ಆತನು ಶಿಲುಬೆಯಲ್ಲಿ ಯಜ್ಞವಾಗಿದ್ದಾನೆ. ಅದನ್ನು ನಾವು ತಿಳಿದು, ದೇವರೇ ಹೌದು ಸ್ವಾಮಿ, ನೀನು ನನಗಾಗೋಸ್ಕರ ನಮ್ಮ ತಪ್ಪು ಪಾಪಗಳಿಗೋಸ್ಕರ ಶಿಲುಬೆಯಲ್ಲಿ ಯಜ್ಞವಾಗಿದೆಯಾ ಸ್ವಾಮಿ, ನಾನು ಅದನ್ನು ನಂಬುತ್ತೇನೆ. ನನ್ನನ್ನು ನೀನು ಪಾಪದಿಂದ ಬಿಡಿಸಿದ್ಯಾ, ನನ್ನ ರೋಗದಿಂದ ಬಿಡಿಸಿದ್ಯಾ, ಬಂಧನದಿಂದ ಬಿಡಿಸಿದ್ಯಾ, ಇದು ನಾನು ತಿಳಿದಿದ್ದೇನೆ ಅಂತೇಳಿ ನಾವು ದೇವರ ಹಸ್ತಕ್ಕೊಪ್ಪಿಸಿಕೊಡೋಣ. ಆತನು ನಮ್ಮ ಜೀವಿತದಲ್ಲಿ ಬಲವಾದ ಕಾರ್ಯ ನಡೆಸ್ತಾನೆ. ಇದು ಮುಖ್ಯವಾಗಿದೆ. ಯಾಕಂದರೆ ದೇವರು ಶಿಲುಬೆಯಲ್ಲಿ ಲೋಕದ ಪ್ರತಿಯೊಬ್ಬರನ್ನು ಪ್ರೀತಿಸಿ ಅಲ್ಲಿ ಯಜ್ಞವಾಗಿದ್ದಾನೆ. ಇನ್ನೂ ಒಂದು ವಾಕ್ಯ ಕಳೆದಾಗ ನೋಡುವಾಗ ಎರಡು ಕೊರಿಂಥದವರಿಗೆ ಎಂಟನೇ ಅಧ್ಯಾಯದಲ್ಲಿ ಒಂಬತ್ತನೇ ವಾಕ್ಯ ಯಾರು ತೆಗೆದಿರೋರು ಓದು, ಒಂಬತ್ತನೇ ವಾಕ್ಯ ತೆಗೆದಿರೋ ಓದುವಾಗ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯು ನಿಮಗೆ ಗೊತ್ತಾಯಿದೆಯಲ್ಲ. ಯಾವ ಥರ ಕೃಪೆ? ದೇವರು ನಮ್ಮನ್ನು ಕೃಪೆಯಿಂದ ಪ್ರೀತಿಯಿಂದ ಆರಿಸಿಕೊಂಡಿರುವಾಗ ಆತನು ಐಶ್ವರ್ಯವಂತನಾಗಿದ್ದು, ದೇವರು ಐಶ್ವರ್ಯವಂತನಾಗಿದ್ದು ತಾನು ಬಡತನದಲ್ಲಿ ಸೇರುವುದರಿಂದ ನೀವು ಐಶ್ವರ್ಯವಂತರಾಗುವಂತೆ. ಹಲ್ಲೆಲೂಯಾ, ಸ್ತೋತ್ರ. ತಾನು ನಮಗೋಸ್ಕರ ನಮ್ಮ ತಪ್ಪು ಪಾಪಗೋಸ್ಕರ ಶ್ರೀಮಂತನಾದ ದೇವರು ಬಡವನಾಗಿದ್ದಾನೆ. ತಾನು ಬಡತನದಲ್ಲಿ ಸೇರಿದರಿಂದ ನೀವು ಐಶ್ವರ್ಯವಂತರಾಗಬೇಕೆಂದು ನಿಮಗೋಸ್ಕರ ಬಡತನವ ಬಡವತನವನಾದನು. ಹಲ್ಲೆಲೂಯಾ, ಬಡವನಾದನು. ಹೌದು, ಈ ದಿನದಲ್ಲಿ ನಮಗೋಸ್ಕರ ಆತನು ಬಡವನಾಗಿದ್ದಾನೆ. ಅದರಿಂದ ಈ ಒಂದು ದಿನದಲ್ಲಿ ನಾವು ಯೇಸು ಕ್ರಿಸ್ತನಿಗೆ ನಮ್ಮ ಜೀವಿತ ಸಮರ್ಪಿಸಿ ಒಪ್ಪಿಸಿ ಕೊಡುವುದೇ ಆದರೆ ಆತನು ನಮ್ಮ ಜೀವಿತದಲ್ಲಿ ಆಳ್ವಿಕೆ ಮಾಡ್ತಾನೆ. ಆತನ ಚಿತ್ತದ ಪ್ರಕಾರ, ಆತನ ವಾಗ್ದಾನ ಪ್ರಕಾರ, ಆತನ ದರ್ಶನಕ್ಕೆ ನಾವು ಸಮರ್ಪಿಸಿಕೊಡೋಣ. ಲೋಕದಲ್ಲಿ ಎಲ್ಲರೂ Good Friday, ಈ ಒಂದು Good Friday ಏನು ಶುಭ ಶುಭವಾದ ದಿನ. ಈ ಒಂದು ಶುಭ ದಿನದಂದು ನಾವು ದಿನಕ್ಕೆ ಒಪ್ಪಿಸಿಕೊಡುವಾಗ ಈ ಒಂದು ಶುಭ ದಿನದಲ್ಲಿ ಆತನು ಬಲವಾದ ಕಾರ್ಯ ನಮ್ಮ ಒಬ್ಬೊಬ್ಬರ ಜೀವಿತದಲ್ಲಿ ನಡೆಸ್ತಾನೆ. ಹೌದು, ಈ ಒಂದು ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಈ ಒಂದು ಸಣ್ಣ ಒಂದು ಮೆಸೇಜ್ Good Friday ದಿನದಂದು ಕೊಟ್ಟಂಥ ಒಂದು ಅವಕಾಶಕ್ಕೆ ದೇವರಿಗೆ ನಾನು ಸ್ತೋತ್ರ ಸಲ್ಲಿಸಿ, ನಾನು ಈ ಒಂದು ಮುಖಾಂತರ, ಈ ಒಂದು ವಾಕ್ಯ ಮುಖಾಂತರ ದೇವರು ನಿಮ್ಮೆಲ್ಲರನ್ನು ಹೇರಾಳವಾಗಿ ಆಶೀರ್ವದಿಸಲಿ. ಆಮೇನ್.